Hello friends, super study IQ GKಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ RRB NTPC graduate level shift wise question paper ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳು ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಚಕ್ರವರ್ತಿ ಕಾನಿಷ್ಕನು ಯಾವ ಧರ್ಮವನ್ನು ಅಳವಡಿಸಿಕೊಂಡನು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಬೌದ್ಧ ಧರ್ಮಕ್ಕೆ ಚಕ್ರವರ್ತಿ ಕಾನಿಷ್ಕನು ಅಳವಡಿಸಿಕೊಳ್ತಾನೆ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ಮುಂದಿನ ಶಿಫ್ಟ್ಗಾಯಿತು ಮತ್ತು ನಂತರ ಶಿಫ್ಟ್ಗಳಿಗೆ ಯಾವ ಪ್ರಶ್ನೆಗಳು ಬರ್ತವೆ ಅಂತ ಇಲ್ಲಿ ಒಂದು ರಿಲೇಟೆಡ್ ಕ್ವಶನನ್ನು ತೆಗೆದಿರ್ತೇನೆ ಫ್ರೆಂಡ್ಸ್. ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ನೀಡ್ತೀನಿ ಫ್ರೆಂಡ್ಸ್. ಕಾನಿಷ್ಕ ಕುಶಾನ ರಾಜವಂಶಕ್ಕೆ ಸೇರಿದವನು. ಅದೇ ರೀತಿಯಾಗಿ ಕುಶಾನ ರಾಜವಂಶವನ್ನು ಕುಜಲ್ ಕಡ್ಫಿಸಸ್ ಸ್ಥಾಪನೆ ಮಾಡ್ತಾನೆ ಫ್ರೆಂಡ್ಸ್. ಕನಿಷ್ಕನು ಕ್ರಿಸ್ತಶಕ 1ನೇ ಶತಮಾನದ ಸುಮಾರಿಗೆ ಆಳಿದನು ಮತ್ತು ಕುಶಾನ ರಾಜವಂಶದ ಶ್ರೇಷ್ಠ ರಾಜನಾಗಿದ್ದನು ಫ್ರೆಂಡ್ಸ್. ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳು ಯಾವಪ್ಪ ಅಂತಂದ್ರೆ ತ್ರಿಪಿಟಕಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಬೌದ್ಧ ಧರ್ಮದ ಸ್ಥಾಪಕ ಬಂದ್ಬಿಟ್ಟು ಗೌತಮ ಬುದ್ಧ ನೋಡಿ ಫ್ರೆಂಡ್ಸ್. ಪ್ರಶ್ನೆ 2, ಭಾರತ ಮತ್ತು ಯಾವ ದೇಶದ ನಡುವೆ ಡೆಸರ್ಟ್ ಸೈಕ್ಲೋನ್ ಮಿಲಿಟರಿ ವ್ಯಾಯಾಮ ನಡೆಯುತ್ತಿದೆ? ಅಂದರೆ ಭಾರತ ಮತ್ತು ಯಾವ ದೇಶಗಳ ನಡುವೆ ಡೆಸರ್ಟ್ ಸೈಕ್ಲೋನ್ ಮಿಲಿಟರಿ ವ್ಯಾಯಾಮ ಅಂದರೆ ಮಿಲಿಟರಿ ಎಕ್ಸರ್ಸೈಸ್ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಮೇರಿಕಾ ದೇಶ ಅಂತ ಹೇಳ್ಬೋದು ಫ್ರೆಂಡ್ಸ್. ಸಂಪ್ರೀತಿ ಸಮರಾಭ್ಯಾಸ ಅಂದರೆ ಸಂಪ್ರೀತಿ ಎಕ್ಸರ್ಸೈಸ್ ಬಂದ್ಬಿಟ್ಟು ಇದು ಭಾರತ ಮತ್ತು ಬಾಂಗ್ಲಾದೇಶದ ದೇಶಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್. ಹ್ಯಾಂಡ್ ಟು ಹ್ಯಾಂಡ್ ಸಮರಾಭ್ಯಾಸಗಳು ಅಂದರೆ ಈ ಎಕ್ಸರ್ಸೈಸ್ ಬಂದ್ಬಿಟ್ಟು ಭಾರತ ಮತ್ತು ಚೀನಾ ದೇಶಕ್ಕೆ ಸಂಬಂಧಿಸಿದೆ. ಇಂದ್ರಧನುಷ್ ಸಮರಾಭ್ಯಾಸಗಳು ಅಂದರೆ ಇಂದ್ರಧನುಷ್ ಎಕ್ಸರ್ಸೈಸ್ ಬಂದ್ಬಿಟ್ಟು ಇದು ಭಾರತ ಮತ್ತು ರಷ್ಯಾ ದೇಶಕ್ಕೆ ಸಂಬಂಧಿಸಿದೆ. ಅದೇ ರೀತಿಯಾಗಿ ಧರ್ಮ ಗಾರ್ಡಿಯನ್ ಬಂದ್ಬಿಟ್ಟು ಇದು ಭಾರತ ಮತ್ತು ಜಪಾನ್ ದೇಶಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್. ಪ್ರಶ್ನೆ 3, ಭಾರತೀಯ ಸಂವಿಧಾನದ 105ನೇ ತಿದ್ದುಪಡಿ ಯಾರಿಗೆ ಸಂಬಂಧಿಸಿದೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು OBC ಪಟ್ಟಿಯನ್ನು ಮಾಡುವ ಹಕ್ಕು ಈ 105 ತಿದ್ದುಪಡಿ ಸಂಬಂಧಿಸಿದೆ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ 101ನೇ ತಿದ್ದುಪಡಿ ಕಾಯ್ದೆ ಬಂದ್ಬಿಟ್ಟು 2017 ಸರಕು ಮತ್ತು ಸೇವಾ GSTಯನ್ನು ಅನುಮೋದಿಸಲಾಯಿತು ಫ್ರೆಂಡ್ಸ್. 101ನೇ ತಿದ್ದುಪಡಿ. ಅದೇ ರೀತಿಯಾಗಿ 102ನೇ ತಿದ್ದುಪಡಿ ಬಂದ್ಬಿಟ್ಟು 2018 ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಸಾಂವಿಧಾನಿಕ ಸ್ಥಾನಮಾನವನ್ನು ಸೂಚಿಸುತ್ತದೆ ಫ್ರೆಂಡ್ಸ್. 103ನೇ ತಿದ್ದುಪಡಿ ಕಾಯ್ದೆ ಬಂದ್ಬಿಟ್ಟು 2019ರ ಆರ್ಥಿಕವಾಗಿ ಹಿಂದುಳಿದವರಿಗೆ 10% ಮೀಸಲಾತಿಯನ್ನು ನೀಡುತ್ತದೆ ಫ್ರೆಂಡ್ಸ್. 153ನೇ ವಿಧಿ ಬಂದ್ಬಿಟ್ಟು ಇದು ರಾಜ್ಯಪಾಲರ ನೇಮಕವನ್ನು ಮಾಡುತ್ತದೆ ಫ್ರೆಂಡ್ಸ್.
ಅದೇ ರೀತಿಯಾಗಿ 352ನೇ ವಿಧಿ ಬಂದ್ಬಿಟ್ಟು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಇಲ್ಲಿ ಕಾನ್ಸ್ಟಿಟ್ಯೂಷನ್ ಅಂದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ನೀವು ದಯವಿಟ್ಟು ಈ ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದರೆ ಮುಂದಿನ ಶಿಫ್ಟ್ಗಳಿಗೆ ಅಂದರೆ ಮುಂದಿನ ಶಿಫ್ಟ್ನ ಎಕ್ಸಾಮ್ಗಳಿಗೆ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ, ಯಾವ ರೀತಿ ಕ್ವಶನ್ ಬರುತ್ತೆ, ಯಾವ ರೀತಿ ಕೇಳಿದ್ದಾರೆ ಮತ್ತು ಯಾವ ರೀತಿ ನೀವು ಕ್ರ್ಯಾಕ್ ಮಾಡಬೇಕು ಅನ್ನೋದನ್ನ ನೋಡಿ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ನೀತಿ ಆಯೋಗದ 2013 SDG India ಸೂಚ್ಯಂಕ 24ರ ಪ್ರಕಾರ ಅತ್ಯುತ್ತಮ ಪ್ರದರ್ಶನ ನೀಡುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಉತ್ತರಾಖಂಡ್ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ನೀತಿ ಆಯೋಗದ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ನೀತಿ ಆಯೋಗವನ್ನು ಜನವರಿ 1, 2015ರಂದು ರಚಿಸಲಾಯಿತು. ನೀತಿ ಆಯೋಗದ ವಿಸ್ತೃತ ರೂಪ ಬಂದ್ಬಿಟ್ಟು National Institute for Transforming India, ಅಂದರೆ ನೀತಿ ಆಯೋಗದ ವಿಸ್ತೃತ ರೂಪ ಇದಾಗಿರುತ್ತೆ friends, National Institute for Transforming India. NITI ಆಯೋಗದ ಪ್ರಧಾನ ಕಚೇರಿ ಬಂದ್ಬಿಟ್ಟು ಇದು ನವದೆಹಲಿಯಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಅಂದರೆ ಹೆಡ್ ಕ್ವಾರ್ಟರ್ಸ್ ಅಂತಾರಲ್ಲ ಫ್ರೆಂಡ್ಸ್, ಅದು ನವದೆಹಲಿಯಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ನೀತಿ ಆಯೋಗದ ಅಧ್ಯಕ್ಷರು ಪ್ರಧಾನಮಂತ್ರಿಗಳು ಆಗಿರ್ತಾರೆ. ಅಂದರೆ ನೀತಿ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಹೀಗೆ ಬಂದ್ಬಿಟ್ಟು ನರೇಂದ್ರ ಮೋದಿ ಇದ್ದಾರಲ್ಲ ಫ್ರೆಂಡ್ಸ್, ಅವರೇ ಪ್ರಧಾನಮಂತ್ರಿ, ಇವರು ನೀತಿ ಆಯೋಗದ ಅಧ್ಯಕ್ಷರು ಆಗಿರ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ 31A ವಿಧಿ ಯಾರಿಗೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಸ್ತಿಗಳ ಹಕ್ಕುಗಳ ಅಂತ್ಯಕ್ಕೆ ಇದು 31A ವಿಧಿ ಸಂಬಂಧಿಸಿದೆ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಜಮ್ಮು ಕಾಶ್ಮೀರಕ್ಕೆ ಸಂಬಂಧಿಸಿದ ವಿಧಿ ಬಂದ್ಬಿಟ್ಟು 370ನೇ ವಿಧಿ. ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದ ವಿಧಿ ಬಂದ್ಬಿಟ್ಟು 51A. 39A ವಿಧಿ ಬಂದ್ಬಿಟ್ಟು ಈ ವಿಧಿಯು ದೇಶದ ನಾಗರಿಕರಿಗೆ ಸಮಾನ ನ್ಯಾಯ ಮತ್ತು ಉಚಿತ ಕಾನೂನು ನೆರವಿನ ಬಗ್ಗೆ ಉಲ್ಲೇಖಿಸುತ್ತದೆ. ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ವಿಧಿ ಬಂದ್ಬಿಟ್ಟು 21ನೇ ವಿಧಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಸ್ಪೃಶ್ಯತೆ ನಿವಾರಣೆಗೆ ಸಂಬಂಧಿಸಿದ ವಿಧಿ ಬಂದ್ಬಿಟ್ಟು 17ನೇ ವಿಧಿ ಅಂತ ಹೇಳ್ಬೋದು ಫ್ರೆಂಡ್ಸ್ ಇದು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಅಂದರೆ ಇಲ್ಲಿ ಜಿಯೋಗ್ರಫಿ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 1986ರಲ್ಲಿ ಭಾರತೀಯ ಪರಿಸರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರುತ್ತದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಹುಲಿ ಯೋಜನೆಯನ್ನು 1773ರಲ್ಲಿ ಜಾರಿಗೆ ತರಲಾಯಿತು ಫ್ರೆಂಡ್ಸ್. ಆನೆ ಯೋಜನೆಯನ್ನು 1992ರಲ್ಲಿ ಜಾರಿಗೆ ತರಲಾಯಿತು. ಅದೇ ರೀತಿಯಾಗಿ ವಿಶ್ವ ಹವಾಮಾನ ದಿನ ಮಾರ್ಚ್ 23ರಂದು ಜಾರಿ ಆಚರಿಸ್ತಾರೆ ಫ್ರೆಂಡ್ಸ್ ಇದನ್ನು. ವಿಶ್ವ ಸಾಗರ ದಿನವನ್ನು ಜೂನ್ 8ರಂದು ಆಚರಿಸ್ತಾರೆ. ವಿಶ್ವ ಮಣ್ಣಿನ ದಿನ ಬಂದ್ಬಿಟ್ಟು ಇದು ಡಿಸೆಂಬರ್ 5ರಂದು ಆಚರಿಸ್ತಾರೆ ಫ್ರೆಂಡ್ಸ್. ವಿಶ್ವ ಓಜೋನ್ ದಿನ ಸೆಪ್ಟೆಂಬರ್ 16ರಂದು ಆಚರಿಸ್ತಾರೆ ಫ್ರೆಂಡ್ಸ್. ಇಲ್ಲಿ ಜಿಯೋಗ್ರಫಿ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಪ್ರಮುಖವಾಗಿ ಆಚರಣೆಯ ಮೇಲೆ ಒಂದು ಕ್ವಶನ್ ಬರ್ತದೆ ಫ್ರೆಂಡ್ಸ್. ಅದಕ್ಕೆ ಅದರ ರಿಲೇಟೆಡ್ ಸ್ವಲ್ಪ ನೋಟ್ಸನ್ನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ, ಪಿ ಬ್ಲಾಕ್ ಅಂಶಗಳ ಬಗ್ಗೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಅಂದರೆ ಪಿ ಬ್ಲಾಕ್ನಲ್ಲಿ ಏನು ಕಂಡುಬರ್ತದೆ ಅಂತೇಳಿ ಪ್ರಶ್ನೆನ ಕೇಳಿದ್ದಾರೆ ಫ್ರೆಂಡ್ಸ್. ಪಿ ಬ್ಲಾಕ್ನಲ್ಲಿ ಲೋಹಗಳು ಅಲೋಹದಲ್ಲಿ ಕಂಡುಬರುತ್ತದೆ ಮತ್ತು ಎಲ್ಲ ದುರ್ಗಣಗಳು ಕಂಡುಬರುತ್ತವೆ. ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಜಡ ಅನಿಲಗಳು ಬಂದ್ಬಿಟ್ಟು ಯಾವಪ್ಪ ಅಂತಂದರೆ helium, neon, argon, krypton, radon, xenon ಅಂತ ಕರಿಬೋದು. ಆವರ್ತಕ ಕೋಷ್ಟಕದ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂದರೆ ಡಿಮಿಟ್ರಿ ಮೆಂಡಲಿವನ್ನು ಕರೀತಾರೆ ಫ್ರೆಂಡ್ಸ್. ಆವರ್ತಕ ಕೋಷ್ಟಕದಲ್ಲಿ 118 ಅಂಶಗಳು ಕಂಡುಬರ್ತವೆ. ಆ 118 ಅಂಶಗಳಲ್ಲಿ 94 ನೈಸರ್ಗಿಕ ಅಂಶಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, 2023ರ ಹೊತ್ತಿಗೆ ಭಾರತದಲ್ಲಿ ಒಟ್ಟು ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 100 ಗಿಗಾವ್ಯಾಟ್. ಅಂದರೆ ಇದ್ರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಸಿಲಿಂಡರ್ನಲ್ಲಿ ಕಂಡುಬರುವ ಅನಿಲ ಯಾವುದಪ್ಪ ಅಂತಂದರೆ ಮಿಥೇನ್ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಬಲೂನಿನಲ್ಲಿ ಕಂಡುಬರುವ ಅನಿಲ ಹೀಲಿಯಂ. ಅದೇ ರೀತಿಯಾಗಿ ಕಬ್ಬಿಣದ ಪ್ರಮುಖ ಅದಿರುಗಳು ಬಂದ್ಬಿಟ್ಟು ಹೆಮಟೈಟ್, ಮ್ಯಾಗ್ನಟೈಟ್, ಲಿಮೋನೈಟ್, ಸ್ಯಾಡ್ರೈಟ್. ಕುರುಕುರೆ ಮತ್ತು ಚಿಪ್ಸ್ ಪ್ಯಾಕೆಟ್ನಲ್ಲಿ ಕಂಡುಬರುವ ಅನಿಲ ಬಂದ್ಬಿಟ್ಟು ನೈಟ್ರೋಜನ್ ಆಗಿರುತ್ತೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, 2024 ಭಾರತೀಯ ನೌಕಾಪಡೆಯ ದಿನದ ವಿಶೇಷತೆ ಏನು? ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದರ ವಿಶೇಷತೆ ಬಂದ್ಬಿಟ್ಟು ನಾವೀನ್ಯತೆ ಮತ್ತು ಸ್ಥಳೀಯ ಕಾರಣದ ಮೂಲಕ ಶಕ್ತಿ ಮತ್ತು ಬಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ನೌಕಾಪಡೆಯ ಕೇಂದ್ರ ಕಚೇರಿ ಬಂದ್ಬಿಟ್ಟು ನವದೆಹಲಿಯಲ್ಲಿ ಕಂಡುಬರುತ್ತದೆ. ಅಂದರೆ ಹೆಡ್ ಕ್ವಾರ್ಟರ್ಸ್ ಬಂದ್ಬಿಟ್ಟು ಇದ್ರದ್ದು ನವದೆಹಲಿಯಲ್ಲಿ ಇದೆ. ನೌಕಾಪಡೆಯ ಮುಖ್ಯಸ್ಥರನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಅಡ್ಮಿರಲ್ ಎಂದು ಕರೆಯುತ್ತಾರೆ. ಭಾರತೀಯ ನೌಕಾಪಡೆಯಲ್ಲಿ 155 ಯುದ್ಧ ನೌಕೆಗಳು ಹೊಂದಿವೆ ಫ್ರೆಂಡ್ಸ್. ಭಾರತೀಯ ನೌಕಾಪಡೆಯಲ್ಲಿ 55,000 ಜನ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಂದಿನ ಪ್ರಶ್ನೆ, ರಸ್ತೆ ಸಾರಿಗೆ ಸಚಿವಾಲಯದ ಪ್ರಕಾರ 2025ರ ವೇಳೆಗೆ ಭಾರತದಲ್ಲಿ ಎಷ್ಟು ಹೊಸ ಎಕ್ಸ್ಪ್ರೆಸ್ ವೇಗಳು ಮತ್ತು ಹೆದ್ದಾರಿಗಳು ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 15 ಅಂತ ಹೇಳ್ಬೋದು ಫ್ರೆಂಡ್ಸ್. ರಸ್ತೆ ಸಾರಿಗೆ ಸಚಿವಾಲಯದ ಕೇಂದ್ರ ಕಚೇರಿ ಬಂದ್ಬಿಟ್ಟು ಇದು ಕೂಡ ನವದೆಹಲಿಯಲ್ಲಿ ಕಂಡುಬರುತ್ತೆ. ನಿತಿನ್ ಗಡ್ಕರಿ ಅವರು ರಸ್ತೆ ಸಾರಿಗೆ ಸಚಿವಾಲಯದ ಸಚಿವರು ಆಗಿರ್ತಾರೆ. ರಸ್ತೆ ಸಾರಿಗೆ ನಿಯಮ ಕಾಯ್ದೆ ಬಂದ್ಬಿಟ್ಟು 1950ರಲ್ಲಿ ಜಾರಿಗೆ ತರಲಾಯಿತು ಫ್ರೆಂಡ್ಸ್. ರಾಷ್ಟ್ರೀಯ ಹೆದ್ದಾರಿಗಳ ಕಾಯ್ದೆ ಬಂದ್ಬಿಟ್ಟು ಇದು 1956ರಲ್ಲಿ ಜಾರಿಗೆಯನ್ನು ತರ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭಾರತ ಮತ್ತು ಭೂತಾನ್ ಗಡಿಯ ನಡುವಿನ ಯಾವ ಭೌಗೋಳಿಕ ಲಕ್ಷಣಗಳು ಸ್ಪಷ್ಟವಾಗಿ ಕಂಡುಬರುತ್ತವೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಿಮಾಲಯಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಹಿಮಾಲಯ ಪರ್ವತಗಳು ಕಂಡುಬರ್ತವೆ ಫ್ರೆಂಡ್ಸ್ ಇದರಲ್ಲಿ. ಅದೇ ರೀತಿಯಾಗಿ ಇದು ರಿಲೇಟೆಡ್ ಗಡಿಗೆ ಸಂಬಂಧಿಸಿದ ಒಂದು ಸ್ವಲ್ಪ ಪ್ರಶ್ನೆಗಳನ್ನು ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಭಾರತ ಮತ್ತು ಶ್ರೀಲಂಕಾಕ್ಕೆ ಸಂಬಂಧಿಸಿದ ಗಡಿ ಬಂದ್ಬಿಟ್ಟು ಪಾಲ್ಕ್ ಸ್ಟ್ರೇಟ್ ಅಂದರೆ ಪಾಲ್ಕ್ ಜಲಸಂಧಿ. ರ್ಯಾಡ್ಕ್ಲಿಫ್ ಗಡಿ ರೇಖೆ ಬಂದ್ಬಿಟ್ಟು ಇದು ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಿಸಿದೆ. ಡ್ಯೂರಾಂಡ್ ಗಡಿ ರೇಖೆ ಬಂದ್ಬಿಟ್ಟು ಇದು ಭಾರತ ಮತ್ತು ಅಫ್ಘಾನಿಸ್ತಾನಕ್ಕೆ ಸಂಬಂಧಿಸಿದೆ. ಮ್ಯಾಕ್ಮೋಹನ್ ಗಡಿ ರೇಖೆ ಬಂದ್ಬಿಟ್ಟು ಇದು ಭಾರತ ಮತ್ತು ಚೀನಾಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ, MS ಎಕ್ಸೆಲ್ನಲ್ಲಿ Ctrl+N ಏನನ್ನು ಸೂಚಿಸುತ್ತದೆ? ಅಂದರೆ Ctrl+N ಅನ್ನು ಹೊಡೆದ್ರೆ ಏನನ್ನು ಸೂಚಿಸುತ್ತದೆ ಅಂತ ಇಲ್ಲಿ ಪ್ರಶ್ನೆ ಕೇಳ್ತಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹೊಸ ಡಾಕ್ಯುಮೆಂಟನ್ನು ರಚಿಸಲು Ctrl+N ಅನ್ನು ಸೂಚಿಸ್ತದೆ ಫ್ರೆಂಡ್ಸ್. ಇಲ್ಲಿ ಕಂಪ್ಯೂಟರ್ ಮೇಲೆ 3ರಿಂದ 4 ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಪ್ರತಿ ಎಕ್ಸಾಮಲ್ಲೂ ಕಂಪ್ಯೂಟರ್ ಬಗ್ಗೆ ಬರ್ತವೆ ಫ್ರೆಂಡ್ಸ್. ಆದ ಕಾರಣ ಕಂಪ್ಯೂಟರ್ನ ವೀಡಿಯೋನ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ Ctrl+S ಅಂದರೆ ಉಳಿಸುವುದು, ಅಂದರೆ ಸೇವ್ ಮಾಡುವುದು ಫ್ರೆಂಡ್ಸ್. Ctrl+O ಅಂದರೆ ಡಾಕ್ಯುಮೆಂಟನ್ನು ತೆಗೆಯುವುದು, ಅಂದರೆ ಓಪನ್ ಮಾಡುವುದು. Ctrl+X ಅಂದರೆ ಆಯ್ಕೆ ಮಾಡಿದ ವಿಷಯವನ್ನು ಕ್ಲಿಪ್ ಬೋರ್ಡ್ಗೆ ಕತ್ತರಿಸುವುದು. Ctrl+V ಅಂದರೆ ಕ್ಲಿಪ್ ಬೋರ್ಡ್ನ ವಿಷಯಗಳನ್ನು ಅಂಟಿಸುವುದು, ಅಂದರೆ ಪೇಸ್ಟ್ ಮಾಡುವುದು ಫ್ರೆಂಡ್ಸ್. Ctrl+V ಅಂದರೆ. Ctrl+Z ಅಂದರೆ ಹಿಂದಿನ ಪ್ರಕ್ರಿಯೆಯನ್ನು ರದ್ದುಗೊಳಿಸುವುದು, ಅಂದರೆ ಬ್ಯಾಕಪ್ ಅಂತ ಅಂತಾರಲ್ಲ ಫ್ರೆಂಡ್ಸ್. ನೀವೇನಾದರೂ ಮಾಡೋ ಹೊತ್ನಾಗ Ctrl+Z ಹೊಡೆದ್ರೆ ಅದು ಹೋಗಿದ್ದು ಹೊಳೆ ಬರುತ್ತೆ ಫ್ರೆಂಡ್ಸ್. Ctrl+I ಅಂದರೆ ಪಠ್ಯಕ್ಕೆ ಇಟಾಲಿಕ್ ಫಾರ್ಮೆಟಿಂಗನ್ನು ಅನ್ವಯಿಸುವುದು, ಅಂದರೆ ಇಟಾಲಿಕ್ ಬೋಲ್ಡ್ ಅಂದರೆ ಲೆಟರ್ ಕೆಳಗೆ ನೀವು ಅಂಡರ್ಲೈನ್ ಮಾಡ್ಬೋದು ಫ್ರೆಂಡ್ಸ್. 2024ರ ಬಲ್ಬೀರ್ ಸಿಂಗ್ ವರ್ಷದ ಹಿರಿಯ ಆಟಗಾರ ಪುರುಷರ ಪ್ರಶಸ್ತಿಯನ್ನು ಯಾರು ಗೆದ್ದರು? ಅಂದರೆ 2024ರ ಪುರುಷರ ಪ್ರಶಸ್ತಿ ವರ್ಷದ ಆಟಗಾರ ಯಾರಪ್ಪ ಅಂತಂದ್ರೆ ಹರ್ಮನ್ ಪ್ರೀತ್ ಸಿಂಗ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾರುವ ಸೀಕ್ ಎಂದು ಯಾರನ್ನು ಕರೀತಾರಪ್ಪ ಅಂದರೆ ಮಿಲ್ಖಾ ಸಿಂಗನ್ನು ಕರೀತಾರೆ. ಅದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಹರ್ಮನ್ ಪ್ರೀತ್ ಸಿಂಗ್ಗೆ 10 ಲಕ್ಷ ರೂಪಾಯಿಯನ್ನು ಕೊಟ್ಟು ಗೌರವಿಸ್ತಾರೆ ಫ್ರೆಂಡ್ಸ್. ಅಂದರೆ ಈ ಪ್ರಶಸ್ತಿ ಸಿಕ್ಕಿದಿಲ್ಲ ಫ್ರೆಂಡ್ಸ್, ಅವರಿಗೆ 10 ಲಕ್ಷ ರೂಪಾಯಿ ಕೊಟ್ಟು ಗೌರವಿಸ್ತಾರೆ ಫ್ರೆಂಡ್ಸ್. ಹರ್ಮನ್ ಪ್ರೀತ್ ಸಿಂಗ್ ಹಾಕಿ ಕ್ರೀಡೆಗೆ ಸಂಬಂಧಿಸಿದ್ದಾರೆ. ಹಾಕಿ ಕ್ರೀಡೆಯಲ್ಲಿ 11 ಜನ ಭಾಗವಹಿಸೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಯಾವ ರೀತಿಯ ಮಣ್ಣು ಅತಿ ಹೆಚ್ಚು ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜೇಡಿ ಮಣ್ಣಿನ ಮಣ್ಣು ಹೆಚ್ಚು ನೀರನ್ನು ಹಿಡಿದುಕೊಳ್ಳುತ್ತದೆ. ಜೇಡಿ ಮಣ್ಣನ್ನು ಕಪ್ಪು ಮಣ್ಣು ಅಂತ ಕರೀತಾರೆ ಫ್ರೆಂಡ್ಸ್. ಇದನ್ನು ರೆಗರ್ ಮಣ್ಣು ಅಂತ ಕರೀತಾರೆ ಅಥವಾ ಕಪ್ಪು ಹತ್ತಿ ಮಣ್ಣು ಅಂತ ಕರೀತಾರೆ ಫ್ರೆಂಡ್ಸ್ ಇದನ್ನು. ಈ ಮಣ್ಣು ಭಾರತದ ಡೆಕ್ಕನ್ ಪ್ರದೇಶದಲ್ಲಿ ಕಂಡುಬರುತ್ತದೆ. ಮಣ್ಣಿನಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಹ್ಯೂಮಿಕ್ ಆಮ್ಲ. ಮಣ್ಣಿನ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪೆಡಾಲಜಿ ಅಂತ ಕರೀತಾರೆ ಫ್ರೆಂಡ್ಸ್. ಕರ್ನಾಟಕದಲ್ಲಿ ಕಂಡುಬರುವ ಮಣ್ಣು ಬಂದ್ಬಿಟ್ಟು ಕೆಂಪು ಮಣ್ಣು, ಮಹಾರಾಷ್ಟ್ರದಲ್ಲಿ ಕಂಡುಬರುವ ಮಣ್ಣು ಕಪ್ಪು ಮಣ್ಣು ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, 2023-24ರ ಬಡತನ ಸೂಚ್ಯಂಕದಲ್ಲಿ ಭಾರತದ ಬಡತನ ಶೇಕಡಾವಾರು ಎಷ್ಟಿತ್ತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 4.9 ಆಗಿತ್ತು ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಜಗತ್ತಿನಲ್ಲಿ ಅತಿ ಹೆಚ್ಚು ಬಡತನ ಹೊಂದಿದ ದೇಶ ಬಂದ್ಬಿಟ್ಟು ಸೌತ್ ಸುಡಾನ್ ಆಗಿದೆ ಫ್ರೆಂಡ್ಸ್. ಭಾರತವು ಬಡತನ ಸೂಚ್ಯಂಕದಲ್ಲಿ 2023ರಲ್ಲಿ 161ನೇ ಶ್ರೇಣಿಯಲ್ಲಿತ್ತು. ನಂತರ 2024ರಲ್ಲಿ 159ನೇ ಸ್ಥಾನಕ್ಕೆ ಸುಧಾರಿಸಿತು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮಧ್ಯಮ ನಾಯಕರಾಗಿರಲಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅರವಿಂದ್ ಘೋಷ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 1885ರಲ್ಲಿ ಸ್ಥಾಪನೆ ಆಗುತ್ತೆ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ಬಂದ್ಬಿಟ್ಟು WC Banerjee ಆಗಿರ್ತಾರೆ.
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಸ್ಥಾಪಕರು ಬಂದ್ಬಿಟ್ಟು ಎ.ಒ. ಹ್ಯೂಮ್ ಆಗಿರ್ತಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರು ಬಂದ್ಬಿಟ್ಟು ಆ್ಯನಿ ಬೆಸೆಂಟ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಭಾರತೀಯ ಮಹಿಳಾ ಅಧ್ಯಕ್ಷರು ಬಂದ್ಬಿಟ್ಟು ಸರೋಜಿನಿ ನಾಯ್ಡು ಫ್ರೆಂಡ್ಸ್. ಅಂದರೆ ರಾಷ್ಟ್ರೀಯ ಕಾಂಗ್ರೆಸ್ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ಅದರ ರಿಲೇಟೆಡ್ ನೋಟ್ಸನ್ನು ನಿಮಗೆ ಹೇಳಿದ್ದೀನಿ ಫ್ರೆಂಡ್ಸ್ ಇಲ್ಲಿ. ಮುಂದಿನ ಪ್ರಶ್ನೆ, ಮರುಭೂಮಿ ರಾಷ್ಟ್ರೀಯ ಉದ್ಯಾನವನವು ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಾಜಸ್ಥಾನ ರಾಜ್ಯಕ್ಕೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮರುಸ್ಥಲ ರಾಷ್ಟ್ರೀಯ ಉದ್ಯಾನವನ ಎಂದು ಕರೆಯಲ್ಪಡುವ ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ್ನು ಭಾರತದ ರಾಜಸ್ಥಾನದಲ್ಲಿರುವ ಒಂದು ರಾಷ್ಟ್ರೀಯ ಉದ್ಯಾನವನ ಇದಾಗಿದೆ ಫ್ರೆಂಡ್ಸ್. ಇದು 4 ಮರುಭೂಮಿಗಳಲ್ಲಿ ಒಂದು ಪ್ರಮುಖ ಪರಿಸರ ವ್ಯವಸ್ಥೆಯಾಗಿದ್ದು ಇದು ವಿವಿಧ ಜಾತಿಯ ಮತ್ತು ಸಸ್ಯ ಮತ್ತು ಪ್ರಾಣಿಗಳಿಗೆ ನೆಲೆಯಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಪಶ್ಚಿಮ ಕರಾವಳಿಯನ್ನು ಏನೆಂದು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೊಂಕಣ್ ಕರಾವಳಿ ಮತ್ತು ಮಲಬಾರ್ ಕರಾವಳಿ ಅಂತ ಕರೀತಾರೆ ಫ್ರೆಂಡ್ಸ್. ಒಂದು ವಸ್ತುವನ್ನು ಬಿಸಿ ಮಾಡಿದಾಗ ಏನಾಗುತ್ತದೆ? ಒಂದು ವಸ್ತುವನ್ನು ಬಿಸಿ ಮಾಡಿದಾಗ ಅದರ ಕಣಗಳು ಮತ್ತು ಅಣುಗಳು ಅಥವಾ ಪರಮಾಣುಗಳು ವೇಗವಾಗಿ ಕಂಪಿಸಲು ಪ್ರಾರಂಭಿಸುತ್ತದೆ. ಇದು ವಸ್ತುವಿನ ಉಷ್ಣತೆಯನ್ನು ಹೆಚ್ಚಿಸುತ್ತದೆ ಮತ್ತು ವಿಸ್ತರಿಸುತ್ತದೆ. ಮುಂದಿನ ಪ್ರಶ್ನೆ, 1299 1301ರಲ್ಲಿ ಅವಧಿಯಲ್ಲಿ ಮಂಗೋಲ ಆಕ್ರಮಣದ ಸಮಯದಲ್ಲಿ ದೆಹಲಿ ಸುಲ್ತಾನ ಯಾರಾಗಿರ್ತಾರೆ ಫ್ರೆಂಡ್ಸ್? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಲಾವುದ್ದೀನ್ ಖಿಲ್ಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳೋದು ಮರಿಬೇಡಿ friends. Thank you for the watching guys.